ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಏನು ಗೊತ್ತಾ, ನಂದು ಇದು Vilasini beauty life channel ಅಲ್ವಾ. ನನ್ನ ಇದಕ್ಕೂ ಹಿಂದೆ ಅಂದರೆ ಈ ಚಾನಲ್ ಮಾಡೋಕ್ಕಿಂತ ಪೂರ್ವದಲ್ಲಿ ನಂದು ಒಂದು ಚಾನಲ್ ಇತ್ತು. ಅದು ತುಂಬ ಚೆನ್ನಾಗಿ ವಿಡಿಯೋಸ್ ಎಲ್ಲ ಓಡಿತ್ತು. ಚೆನ್ನಾಗಿ ಅಂದರೆ ಒಂದೆರಡು ವಿಡಿಯೋಸು ವೈರಲ್ ಆಗಿತ್ತು. ನಂತರ ಕೆಲವೊಂದು ಕೆಲವೊಂದು ಆಗಿತ್ತು, ಸಾವಿರ ಹತ್ರ ಹತ್ರ ಇತ್ತು, ಕೆಲವೊಂದು ಐದುನೂರು ದಾಟಿತ್ತು. ಹೀಗೆ ಅದು ಏನು ಗೊತ್ತಾ, ಅದು ಆವಾಗ ನಮಗೇನು ಗೊತ್ತಿರಲಿಲ್ಲ ವಿಡಿಯೋ ಹಾಕೋದು ಹೇಗೆ, ಅಪ್ಲೋಡ್ ಮಾಡೋದು ಹೇಗೆ, ಚಾನಲ್ ಕ್ರಿಯೇಟ್ ಮಾಡೋದು ಹೇಗೆ, ಥಂಬ್ನೇಲ್ ಮಾಡೋದು ಹೇಗೆ, ಏನು ಗೊತ್ತಿಲ್ಲದೇ ಸುಮ್ಮನೆ ಏನೋ ಒಂದು ಚಾನಲ್ ಎಲ್ಲರೂ ಮಾಡ್ತಾರಲ್ವ ಅಂತ ನಾನು ಕೂಡ ಮಾಡಿರೋದು. ಅದು ನಾನು ಚಾನಲ್ ಓಪನ್ ಮಾಡಿ ಒಂದು ವರ್ಷ ಹತ್ರ ಹತ್ರ ಬರ್ತಾ ಇದ್ದಾಗೆ ನನಗೆ ಚಾನಲ್ ಬಗ್ಗೆ ಎಲ್ಲ ಗೊತ್ತಾಗಿರೋದು ಅಷ್ಟೇ. ಯಾವ ರೀತಿ ವಿಡಿಯೋ ಹಾಕಬೇಕು, ಹೇಗೆ ಹಾಕಬೇಕು, ಥಂಬ್ನೇಲ್ ಹೇಗೆ ಮಾಡಬೇಕು ಎಲ್ಲವೂ ಗೊತ್ತಾಯಿತು. ಅದಕ್ಕೆ ಅದು ಸ್ವಲ್ಪ ಓಡಿಲ್ಲ. ಮತ್ತು ಈಗ ಸ್ವಲ್ಪ ಅಂದರೆ ವೈರಲ್ ಆಗೋದು ತುಂಬ ಕಷ್ಟ ಇದೆ. ವಿಡಿಯೋಸ್ ಎಲ್ಲ ಒಂದೇ ರೀತಿ ಕಂಟೆಂಟ್ ಇರಬೇಕು, ಡೈಲಿ ಡೈಲಿ ದಿನಕ್ಕೊಂದು ಎರಡು ಮೂರು ವಿಡಿಯೋ ಹಾಕಬೇಕು. ಹಾಗೆ ನಾವು ಕಷ್ಟಪಟ್ಟರೆ ವೈರಲ್ ಆಗ್ಬೋದು ಅಲ್ವಾ. ನಮ್ಮದೇನು ವಾರದಲ್ಲಿ ಒಂದು ಎರಡು ದಿನ ಎರಡು ಅಥವಾ ಮೂರು ಹೀಗೆ ವಿಡಿಯೋ ಹಾಕೋದು, ತುಂಬ ಬ್ಯುಸಿ ಇರ್ತೀವಿ ಅಲ್ವಾ. ಅದ್ರ ಜೊತೆ ಏನೋ ಒಂದು ಚಾನಲ್ ಮಾಡಿಕೊಂಡು ನಮ್ಮ ಹತ್ರ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವಿಡಿಯೋ ಹಾಕ್ತಾ ಹೋಗಿರೋದು ಅದರಲ್ಲಿ. ಆದರೆ ಆ ಚಾನಲ್ ಏನು ಗೊತ್ತಾ, ಮೊನಿಟೈಸೇಷನ್ ಆಗಿತ್ತು. ಹಾಗೆ ಅದಕ್ಕೆ ಎರಡು ವರ್ಷ, ಈಗ ಎರಡೂವರೆ ವರ್ಷ ಹತ್ರ ಹತ್ರ ಇದೆ ಕರೆಕ್ಟಾಗಿ. ಅದು ಒಂದೂವರೆ ಒಂದು ವರ್ಷದ ಎಂಟು ತಿಂಗಳ ತನಕ ಇತ್ತು. ನಂತರ ಅದು ಹೀಗೆ ಇದೆ ಅದು. ಆದರೆ ಏನು ಮಾಡಿದ್ರು ಗೊತ್ತಾ ಜನ, ಕೆಲವೊಂದು ಕೆಲವೊಬ್ಬರು ಅದು ಚಾನಲು ಇಲ್ಲ, ಹೋಯಿತು ಹೋಯಿತು, ಏನಾಗಿರ್ಬೋದು, ರಿಪೋರ್ಟ್ ಬಂದಿರ್ಬೋದು, ಹೀಗೆಲ್ಲ ಕತೆ ಕಟ್ಟಿದ್ದಾರೆ. ಅಂದರೆ ಆ ಚಾನಲಲ್ಲಿ ಯಾವುದೇ ರೀತಿಯ ಬೇರೆಯವ್ರ ವಿಡಿಯೋ ತಂದು ಹಾಕೋದಿರ್ಬೋದು, ಗೂಗಲಲ್ಲಿ ವಿಡಿಯೋ ಡೌನ್ಲೋಡ್ ಗೂಗಲಲ್ಲಿ ಬಂದಿರೋ ವಿಡಿಯೋವನ್ನು ಡೌನ್ಲೋಡ್ ಮಾಡಿ ನಾನು ಹಾಕಿರೋದು, ಯಾವುದೇ ರೀತಿಯ ವಿಡಿಯೋ ಇರಲಿಲ್ಲ, ನನ್ನದೇ ಸ್ವಂತ ಕಂಟೆಂಟ್ ಇತ್ತಲ್ವ. ಹಾಗಾಗಿ ಅದು ಏನೇ ತೊಂದರೆ ಇರಲಿಲ್ಲ ಆ ಚಾನಲ್ಗೆ, ಯಾವುದೇ ರೀತಿಯ ತೊಂದರೆ ಬರ್ದೇ ಮಾನಿಟೈಸೇಷನ್ ಆಗಿತ್ತು ಆಯಿತಾ. ಹೀಗೆ ಅದು ಚಾನಲ್ ಇದೆ, ನಾನು ತೋರಿಸ್ತೀನಿ ನಿಮಗೆ. ಸರ್ಚಲ್ಲಿ ಹೊಡೆದು ನನ್ನ ಚಾನಲ್ ಹೇಗಿತ್ತು ಅಂತ ತೋರಿಸ್ತೀನಿ, ಓಕೆನಾ. ನೋಡಿ ಹೇಗಿದೆ ಅಂತ ನಾನು ಎಷ್ಟು ಹೇಳ್ತೀನಿ, ಆ ಚಾನಲ್ ಹೇಗಾಗಿತ್ತು, ಏನಾಗಿತ್ತು, ಕೈ ಸೇರ್ತಾ ಅಥವಾ ಹೋಯ್ತಾ ಅಂತೆಲ್ಲ ನಾನು ಹೇಳ್ತೀನಿ. ಸರ್ಚಲ್ಲಿ ಹೊಡಿತೀನಿ ಈಗ ನೋಡಿ, ನೀವೇ
ನೋಡಿ. ಈಗ ಕ್ರೋಮಿಗೆ ಹೋಗ್ತೀನಿ ನಾನು, ಕ್ರೋಮಲ್ಲೇ ಹೊಡೆದು ತೋರಿಸ್ತೀನಿ ಆಯಿತಾ. ಎಷ್ಟು ಬೇಗ ಬರುತ್ತೆ ನೋಡಿ. ಎಷ್ಟು ಅಂದರೆ ಈಗ ಚಾನಲ್ ಇಲ್ಲ ಅಂದರೆ ಹೀಗೆಲ್ಲ ಬರುತ್ತಾ? ಬರೋದೇ ಇಲ್ಲ ಅಲ್ವಾ. ಚಾನಲ್ ಡಿಲೀಟ್ ಆಗಿದೆ ಅಂದರೆ ಬರೋಲ್ಲ ನೋಡಿ. ಕ್ರೋಮಲ್ಲೇ ವಿಲಾಸಿನಿ ಹಾಬೀಸ್ ಚಾನಲ್ ಅಂತ ಹೊಡಿಬೇಕು, ಪಟ್ ಅಂತ ಬರುತ್ತೆ.
ಅದು ಚಾನಲ್ ಇಲ್ಲ ಅಂದರೆ ನಾವು ಎಷ್ಟೇ ಸರ್ಚಲ್ಲಿ ಹೊಡೆದ್ರೂ ಬರಲ್ಲ. ಒಂದೊಮ್ಮೆ ಈ ಚಾನಲ್ ಇಲ್ಲ ಅಂದರೆ ಬೇರೆಯವ್ರ ಹೆಸರಲ್ಲಾದರೂ ಬರುತ್ತೆ ಅಲ್ವಾ. ನೋಡಿ ಈಗ ಬಂತು. ತುಂಬ ಹೆಸರಲ್ಲಿ ಇರುತ್ತೆ, ವಿಲಾಸಿನಿ ಅಂತ ಹೆಸರಿಂದನೇ ಎಷ್ಟೆಷ್ಟೋ ಚಾನಲಲ್ಲೇ ಇರುತ್ತೆ ಅಲ್ವಾ, ಸಾಲಾಗಿ ಬಂದುಬಿಡತ್ತೆ. ಅಲ್ಲಿ ನಾವು ನೋಡ್ಬೋದು. ನೀವೇನಾದರೂ ಸರ್ಚ್ ಮಾಡಿದರೆ ವಿಲಾಸಿನಿ ಅಂತ, ವಿಲಾಸಿನಿ ಹಾಬೀಸ್ ಅಂತಲೂ ಇರ್ಬೋದು, ಬೇರೆ ಬೇರೆ ಚಾನಲು ಇರ್ಬೋದು. ನೋಡಿ ಇದೇ ನನ್ನ ಚಾನಲ್ ನೋಡಿ, ವಿಲಾಸಿನಿ ಹಾಬೀಸ್ ಚಾನಲು, ಲೋಗೋ ಹೀಗಿದೆ. ಹಾಗೆ ನಾನೀಗ ವಿಡಿಯೋಗೆ ಹೋಗ್ತೀನಿ, ಒಂದು ವಿಡಿಯೋ ಹಾಕ್ತೀನಿ ನೋಡಿ. ಇಷ್ಟೆಲ್ಲ ವಿಡಿಯೋ ಇದೆ, ತುಂಬ ವಿಡಿಯೋ ಇದೆ, ಒಂದಕ್ಕೆ ವಿಡಿಯೋ ಇದೆ, ಹಾಗೆ ಲೈವ್ ವಿಡಿಯೋನೂ ಇದೆ, ಶಾರ್ಟ್ ವಿಡಿಯೋನೂ ಇದೆ. ಒಂದು ವಿಡಿಯೋ ಹಾಕ್ತೀನಿ ನೋಡಿ, ನಿಮ್ಮ ಎದುರಿಗೆ ತೋರಿಸ್ತಾ ಇದ್ದೀನಿ.
ನಮಸ್ತೆ ಫ್ರೆಂಡ್ಸ್, ವಿಲಾಸಿನಿ ಹಾಬೀಸ್ ಚಾನಲ್ಗೆ ಸ್ವಾಗತ.
ಇನ್ನೊಂದು ವಿಡಿಯೋ ಹಾಕ್ತೀನಿ, ನೀವು ಕೂಡ ಹೀಗೆ ಸರ್ಚಲ್ಲಿ ಹೊಡೀರಿ, ಸಿಕ್ಕಿಬಿಡುತ್ತೆ, ಈಸಿಯಾಗಿ ಸಿಗುತ್ತೆ ಇದು ಸರ್ಚಲ್ಲಿ ಹೊಡೆದಾಗ. ಇದು ಕೂಡ ನಂದು ನಂದು channel ಲಾ ಚಾನಲಲ್ಲಿ ಹಾಕಿರೋದು ಲಾಸ್ಟ್ ವಿಡಿಯೋ ಆಗಿತ್ತು ಇದು.
Hi friends, welcome to Vilasini hobbies channel. ಇವತ್ತು
ನೋಡಿ ಇಲ್ಲಿಗೆ ನಿಂತಿತ್ತು ಅದು. ನಂತರ ಸ್ವಲ್ಪ ಪ್ರಾಬ್ಲಮ್ ಇತ್ತಲ್ವ, ಆವಾಗದು ಚಾನಲ್ ಇದೆ, ಆದರೆ ನನ್ನ ಕೈಯಲ್ಲಿ ಇರಲಿಲ್ಲ ಅಷ್ಟೇ. ನೋಡಿ ಇದು ಶಾರ್ಟ್ ವಿಡಿಯೋ, ಅಂದರೆ ಚಾನಲೇ ಡಿಲೀಟ್ ಆಯಿತು, ಮತ್ತು ರಿಪೋರ್ಟ್ ಹೋಯಿತು, ಏನೋ ಆಯಿತು, ಚಾನಲೇ ಡಿಲೀಟ್ ಆಗಿದೆ ಅಂತ ಏನೇನೋ ಹೇಳ ಹೇಳ್ತಿದ್ರಲ್ವ, ಹಾಗಾಗಿ ನಾನು ಇದನ್ನು ತೋರಿಸ್ತಾನೇ ಇದ್ದೀನಿ ನೋಡಿ. ನೋಡಿ ನೀವು ಕೂಡ ನೋಡಿ, ಸರ್ಚಲ್ಲಿ ಹೊಡೀರಿ, ಬರುತ್ತೆ. ತುಂಬ ವಿಡಿಯೋಸ್ ಇದೆ ಇದರಲ್ಲೂ ಕೂಡ. ವಿಲಾಸಿನಿ ಹಾಬೀಸ್ ಚಾನಲ್ ಅಂತ ಸರ್ಚಲ್ಲಿ ಹೊಡೆದ್ರೆ ಸಿಕ್ಬಿಡತ್ತೆ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ನನ್ನ ಹಳೆಯ ಚಾನಲ್ ಹೀಗಿದೆ, ಓಕೆನಾ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಇದನ್ನು ಸರ್ಚಲ್ಲಿ ಹೊಡೀರಿ, ಸಿಗತ್ತೆ, ಓಕೆನಾ. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.